ಈ ಒಂದು ಯೋಗಾಭ್ಯಾಸವನ್ನ ಮಾಡುವವರು ಮತ್ತು ಯೋಗದಲ್ಲಿ ತೊಡಗಿಕೊಂಡವರು ನೋಡಿ, 6 ವರ್ಷಗಳ ಇತಿಹಾಸ ಇದೆ ಈ ಒಂದು ಯೋಗಕ್ಕೆ. ಯೋಗವು ಈ ಸ್ಥಿತಿಯಿಂದ ಒಬ್ಬರನ್ನ ಯಾವ ರೀತಿಯಾಗಿ ನಮ್ಮ ಮಾನಸಿಕ ಸ್ಥಿಮಿತವನ್ನ ಹಿಡಿತದಲ್ಲಿ ಇಟ್ಕೊಳ್ಬಹುದು ಅನ್ನೋದಕ್ಕೂ ಕೂಡ ಬೆಸ್ಟ್ ಎಕ್ಸಾಂಪಲ್. ಮತ್ತು ನಾವು ಸಂತೋಷದಿಂದ ತುಂಬಿದಂತಹ ಸ್ಥಿತಿಗೆ ಒಬ್ಬರನ್ನ ಯೋಗವು ಕೊಂಡೊಯ್ಯುತ್ತೆ. ಮತ್ತು ಸಂತೋಷದಿಂದ ತುಂಬಿದಂತಹ ವ್ಯಕ್ತಿಗಳಿಂದಾಗಿ ಉತ್ತಮ ಸಮುದಾಯಗಳನ್ನು ಕೂಡ ನಾವು ಉಂಟು ಮಾಡಬಹುದು ಅಂತ ಕೂಡ ಹೇಳ್ತಾರೆ. ಇತಿಹಾಸಕಾರರು ಕೂಡ ಇದನ್ನೇ ಹೇಳ್ತಾರೆ. ಇವತ್ತು ಜಗತ್ತಿನಲ್ಲಿ ಅತೀ ಸಂಕಷ್ಟಕರವಾದಂತಹ ಸಮಯಗಳನ್ನು ನಾವು ಎದುರಿಸ್ತಾ ಇದ್ದೇವೆ. ಸಾಂಕ್ರಾಮಿಕದ ನಂತರ ಯುದ್ಧ, ಹಣದುಬ್ಬರ ಇವೆಲ್ಲವೂ ಕೂಡ ನೋಡಿ ಜನರ ಜೀವನಗಳ ಮೇಲೆ ಗಾಢವಾದಂತಹ ಪರಿಣಾಮವನ್ನು ಬೀರ್ತಾ ಇದೆ. ಹೆಚ್ಚಿರುವಂತಹ ಸಂಕಷ್ಟಗಳ ಸಮಯಗಳಲ್ಲಿ ನಾವು ಆಂತರಿಕ ಬಲವನ್ನ ಕಂಡುಕೊಳ್ಳುವಂತಹ ದಾರಿ ಯಾವುದಾದ್ರೂ ಒಂದು ಇದೆ ಅಂತ ಹೇಳೋದಾದ್ರೆ ಅದು ಯೋಗ. ಯೋಗದಿಂದ ನಾವು ಇವೆಲ್ಲವನ್ನ ಕೂಡ ದೂರ ಇಡಬಹುದು. ಸಂಕಷ್ಟಗಳು, ಆರೋಗ್ಯದ ಸಮಸ್ಯೆಗಳು ಇವೆಲ್ಲವನ್ನ ಕೂಡ ನಾವು ದೂರ ಇಡಬಹುದು. ಯೋಗದಿಂದ ಸಂಕಷ್ಟಕರವಾದಂತಹ ಸಮಯವನ್ನ ಕೂಡ ನಾವು ದಾಟ್ಕೊಳ್ಬಹುದು. ಈ ಕಾಯಿಲೆ ಆ ಕಾಯಿಲೆ ಅಂತ ನಾವೇನು ಹೇಳ್ತೀವಲ್ಲ, ಈ ಯೋಗವನ್ನು ನಾವು ದಿನನಿತ್ಯ ದಿನಚರಿಯನ್ನಾಗಿ ನಾವು ಬದಲಾವಣೆ ಮಾಡಿಕೊಂಡ್ರೆ ಈ ಆರೋಗ್ಯದಲ್ಲಿ ಏರುಪೇರುಗಳೆಲ್ಲವೂ ಕೂಡ ಒಂದು ಕಡೆ ಸ್ಥಿಮಿತಕ್ಕೆ ಬರ್ತಾ ಹೋಗುತ್ತೆ. ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂತಹ ಭಾಗ್ಯ ಸಿಗತ್ತೆ ಈ ಒಂದು ಯೋಗವನ್ನು ಮಾಡಿದ್ರೆ. ಹೆಚ್ಚು ಸೃಜನಶೀಲರಾಗಬಹುದು, ಹೆಚ್ಚು ಉತ್ಪಾದನೆಯನ್ನ ಕೂಡ ಹೊರತರಬಹುದು. ಯೋಗದ ಲಾಭಗಳನ್ನ ಸಮಾಜದ ಎಲ್ಲ ವರ್ಗದವರೊಂದಿಗೂ ಕೂಡ, ಎಲ್ಲ ಕ್ಷೇತ್ರದವರೊಂದಿಗೂ ಹಂಚಿಕೊಳ್ಬೇಕು. ಎಲ್ಲರೂ ಕೂಡ ಹೆಚ್ಚು ಭಾಗವಹಿಸಬೇಕು. ಇದು ಪ್ರಧಾನಿ ಮೋದಿಯವರು ಇಡೀ ವಿಶ್ವಕ್ಕೆ ಪರಿಚಯಿಸಿದಂತಹ ದಿನ ಅಂತಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮತ್ತು ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ನೈಜ ಯೋಗದ ಅಭ್ಯಾಸವನ್ನೇ ಮಾಡ್ಬೇಕು ನಾವು. ಕಾಟಾಚಾರಕ್ಕೆ ಯೋಗ ಅಂತ ಏನೋ ಮಾಡೋಣ ಅಂತ ಹೇಳಿ ಕಾಟಾಚಾರಕ್ಕೆ ಮಾಡುವಂಥದ್ದಲ್ಲ, ನೈಜ ಯೋಗದ ಅಭ್ಯಾಸವನ್ನು ಮಾಡಬೇಕು. ಇದರಿಂದ ಚೈತನ್ಯದ ಉನ್ನತ ಹಂತಗಳ ಬಾಗಿಲು ನಿಜಕ್ಕೂ ನಮ್ಮೆಲ್ಲರಿಗೂ ಕೂಡ ತೆರೆಯತ್ತೆ. ಯೋಗವು ನಮಗೆ ಜ್ಞಾನದ ಅಪಾರ ಸಂಪತ್ತನ್ನು ಕೊಡುತ್ತೆ. ಯೋಗ ಒಂದು ಕುಚೇಷ್ಟೆಯ ವ್ಯಾಯಾಮವಾಗಿ ಮಾಡಬಾರ್ದು ಯಾರೂ ಕೂಡ ಅಷ್ಟೇ. ಯೋಗನ ಮಾಡಿದ್ರಾಯ್ತು ಬಿಡು, ಇವತ್ತು ಮಾಡಿದ್ರಾಯ್ತು, ನಾಳೆ ಮಾಡಿದ್ರಾಯ್ತು, ಅದೇನು ಅಂತ ಹೇಳಿ ಅಸಡ್ಡೆಯನ್ನು ತೋರಬಾರ್ದು. ಯೋಗವನ್ನು ನಾವು ನಮ್ಮಲ್ಲಿ ದಿನಚರಿಯಾಗಿ ಅಳವಡಿಕೆ ಮಾಡಿಕೊಂಡ್ರೆ ನಾವು ಬಹಳ ಉನ್ನತ ಮಟ್ಟದಲ್ಲಿ ನಾವು ಏರಬಹುದು. ಮತ್ತು ಅದೇ ರೀತಿಯಾಗಿ ಒಳ್ಳೊಳ್ಳೆ ಕೆಲಸಗಳನ್ನು ಕೂಡ ಮಾಡಬಹುದು. ನಮ್ಮ ಮನಸ್ಸು ತುಂಬ ನಿರಾಳವಾಗಿರುತ್ತೆ ಯೋಗವನ್ನು ಮಾಡಿದ್ರೆ. ಒಮ್ಮೆ ನೀವು ಯೋಗ ಇಲ್ಲಿವರೆಗೂ ಕೂಡ ಯಾರೂ ಮಾಡಿರಲ್ವೋ ಅವರೊಮ್ಮೆ ಪ್ರಯತ್ನವನ್ನು ಪಡಿ. ಮಾನಸಿಕ ಖಿನ್ನತೆಗಳಿಂದ ಬಳಲ್ತಾ ಇದ್ರೆ ಅಥವಾ ಕಿರಿಕಿರಿ ಉಂಟಾಗ್ತಾ ಇದ್ರೆ, ಯಾವುದೂ ಕೆಲಸಗಳಾಗ್ತಾ ಇಲ್ಲ ಅಂತ ಹೇಳಿ ನಾವು ಬೇರೆ ಬೇರೆ ಸ್ಟೆಪ್ಪನ್ನು ತೆಗೆದುಕೊಳ್ಳೋ ಬದಲು ಯೋಗವನ್ನು ಒಮ್ಮೆ ನಾವು ರೂಢಿಸ್ಕೊಳ್ಬೇಕು, ಯೋಗವನ್ನು ಆಚರಣೆ ಮಾಡಬೇಕು. ಬರೀ ಒಂದಿನಕ್ಕೆ ಮಾತ್ರ ಆಚರಣೆ ಮಾಡೋದಲ್ಲ, ಒಂದಿನಕ್ಕೆ ಮಾತ್ರ ಸೀಮಿತ ಆಗಬಾರ್ದು. ದಿನಂಪ್ರತಿ ಮಾಡ್ತಾ ಹೋಗೋದಾದರೆ ನಮ್ಮ ಆರೋಗ್ಯವೂ ಚೆನ್ನಾಗಿರುತ್ತೆ, ಮತ್ತು ನಮ್ಮ ಮಾನಸಿಕ ಸ್ಥಿಮಿತವೂ ಕೂಡ ಚೆನ್ನಾಗಿರುತ್ತೆ, ಮತ್ತು ನಮಗೆ ಆಗಬೇಕಾದಂತಹ ಕೆಲಸಗಳು ಕೂಡ ಆಗ್ತಾ ಹೋಗುತ್ತೆ, ನಮ್ಮ ಅರಿವಿಗೆ ಬಾರತ್ತೆ, ಎಲ್ಲವೂ ಕೂಡ ದಿನಂಪ್ರತಿ ಆಗ್ತಾ ಇರುತ್ತೆ. ಮತ್ತು ಆರೋಗ್ಯದಲ್ಲಿ ಸಾಕಷ್ಟು ಏರುಪೇರುಗಳಿರುತ್ತಲ್ಲ, ಅದೆಲ್ಲವೂ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ ನಮ್ಮ ಜೀವನದಲ್ಲಿ. ಯೋಗ ನಿಜಕ್ಕೂ ನಮಗೆ ಜ್ಞಾನದ ಅಪಾರ ಸಂಪತ್ತನ್ನು ಕೊಡುತ್ತೆ. ಯೋಗ ಅಂತಂದರೆ ಒಂದು ರೀತಿಯ ವ್ಯಾಯಾಮ ಅಲ್ಲ ಅದು. ಯೋಗವು ದೈವತ್ವದ ಎಡೆಗೆ ನಾವು ಒಂದು ಹೆಜ್ಜೆಯನ್ನು ಇಡುವಂಥದ್ದು ಅಂತ ಕೂಡ ಹೇಳ್ತಾರೆ. ಮತ್ತು ನಮ್ಮ ಊಹೆಗೂ ನಿಲುಕದಂತಹ ಜಗತ್ತಿನ ಬಾಗಿಲನ್ನು ನಾವು ತೆರಿಬಹುದು. ಜೀವನಕ್ಕೆ ಹೊಸ ಆಯಾಮಗಳನ್ನು ಕೂಡ ಕೊಡಬಹುದು. ಸಂತೋಷ, ಪ್ರೇಮ, ಪ್ರಶಾಂತತೆಯನ್ನು ಕೂಡ ತಂದುಕೊಡುತ್ತೆ. ಜೀವನದಲ್ಲಿ ಸಕಾರಾತ್ಮಕ ಕಂಪನಗಳನ್ನು ಕೂಡ ಸೃಷ್ಟಿ ಮಾಡುತ್ತೆ ಯೋಗ. ನಮ್ಮ ಊಹೆಗೂ ನಿಲುಕದಷ್ಟು ಲಾಭಗಳು ಯೋಗ ಎಲ್ಲರಿಗೂ ಕೂಡ ನೀಡುತ್ತೆ. ನಮ್ಮ ದೇಹ ಬಲಿಷ್ಠವಾಗತ್ತೆ, ಮನಸ್ಸಿನ ಏಕಾಗ್ರತೆ ಕೂಡ ಹೆಚ್ಚಾಗತ್ತೆ. ಅದರಲ್ಲೂ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಓದೋದು ಮತ್ತು ಪ್ರಯತ್ನರಹಿತವಾದಂತಹ ಕಾರ್ಯಗಳು ಕೂಡ ಆಗತ್ತೆ. ಬುದ್ಧಿ ತೀಕ್ಷ್ಣವಾಗತ್ತೆ, ಹೊಳೆಯತ್ತೆ. ಮತ್ತು ಏನಾದರೂ ಹೊಸ ಹೊಸ ಪ್ರಶ್ನೆಗಳು ಬಂದಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಉತ್ತರವನ್ನು ನೀಡಿದ್ರೆ ಹೇಗಿರುತ್ತೆ, ಹೊಸ ಹೊಸ ಐಡಿಯಾಗಳು ಬರುತ್ತೆ. ಆ ರೀತಿಯಾದಂತಹ ಪ್ರಯೋಜನ ಕೂಡ ಇದೆ ಯೋಗದಿಂದ. ಮತ್ತು ನೋಡಿ, ಬುದ್ಧಿ ತೀಕ್ಷ್ಣ ಆಗತ್ತೆ, ಸ್ಮೃತಿ ತೀಕ್ಷ್ಣವಾಗತ್ತೆ, ನಮ್ಮ ಕಂಪನಗಳು ಕೂಡ ಸಕಾರಾತ್ಮಕವಾಗಿ ವರ್ತನೆಯನ್ನು ಮಾಡೋದಕ್ಕೆ ಶುರು ಮಾಡುತ್ತೆ. ಜಗತ್ತಿನಲ್ಲಿ ಇರುವಂತಹ ಒತ್ತಡದಿಂದಾಗಿ ಮಾನಸಿಕ ಆರೋಗ್ಯವೂ ಕೂಡ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಇತ್ತೀಚೆಗೆ ಆ ಕಾಯಿಲೆ ಬಂತು, ಈ ಕಾಯಿಲೆ ಬಂತು, ಅದ್ಯಾವುದೋ ಕೊರೋನಾ ಬಂತು, ಕೊರೋನಾದಿಂದಾಗಿ ನಾವು ಸಾಕಷ್ಟು ಸಮಸ್ಯೆಯನ್ನು ಅನುಭವಿಸಿದ್ವಿ. ಹಾರ್ಟಿಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಕೂಡ ಇತ್ತೀಚೆಗೆ ಅತಿ ಹೆಚ್ಚು ಬಾಧಿಸೋಕೆ ಶುರುವಾಗ್ತಾ ಇದೆ. ನೋಡಿ, ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆಗಿ ಎಷ್ಟೋ ಯುವಕರು ಕೂಡ ಇತ್ತೀಚೆಗೆ ಸಾವನ್ನಪ್ತಾ ಇದ್ದಾರೆ. ಬಟ್ ಆದರೆ ಈ ಯೋಗವನ್ನು ನಾವು ಅಭ್ಯಾಸ ಮಾಡ್ತಾ ಬರೋದಾದರೆ ಸೀಮಿತದಲ್ಲಿರುತ್ತೆ ನಮ್ಮ ಆರೋಗ್ಯ. ಈ ಎಲ್ಲ ಎಕ್ಸ್ಟ್ರಾ ಕಾಯಿಲೆಗಳನ್ನು ಕೂಡ ನಾವು ತಡಿಬಹುದು ಈ ಒಂದು ಯೋಗವನ್ನು ನಾವು ನಮ್ಮಲ್ಲಿ ರೂಢಿಸ್ಕೊಂಡ್ರೆ. ಮತ್ತು ಖಿನ್ನತೆ, ಆತಂಕ, ಭಯ, ಈ ನಕಾರಾತ್ಮಕ ಭಾವನೆಗಳು ಮಾನವನ ಜೀವನವನ್ನು ಆವರಿಸ್ಬಿಟ್ಟಿದೆ. ಯೋಗ ಮಾನವತೆಗೆ ಕೊಡಲಾಗಿರುವಂತಹ ಒಂದು ಉಡುಗೊರೆ, ಒಂದು ವರ.
ಯೋಗದಿಂದ ಸವಾಲಿನಿಂದ ಕೂಡಿರುವಂತಹ ಸಮಯಗಳನ್ನು ದಾಟುವಂತಹ ಬಲ ಕೂಡ ಬರುತ್ತೆ. ಯಾವ ಪೂರ್ವಗ್ರಹಗಳೂ ಇಲ್ಲದೆ ಯೋಗದ ಅಭ್ಯಾಸವನ್ನು ಕೂಡ ನಾವು ಮಾಡಬಹುದು. ಯೋಗವು ಯಾವ ರೀತಿಯಲ್ಲೂ ಕೂಡ ಒಬ್ಬರ ನಂಬಿಕೆಗಳಿಗೆ ಅಡ್ಡಿ ಬರುವುದಿಲ್ಲ. ಒಂದು ಬರ್ಗರನ್ನು ನಾವು ತಿಂದುಬಿಟ್ರೆ ಅದು ನಿಮ್ಮ ಧರ್ಮಕ್ಕೆ ಅಡ್ಡಿ ಬರುವುದಿಲ್ಲ. ಒಂದು ಕಾರನ್ನು ನಾವು ಚಲಾಯಿಸ್ತಾ ಇದ್ರೆ ಅದು ಯಾವ ಬ್ರ್ಯಾಂಡಿನ ಕಾರೇ ಆಗಿರಬಹುದು, ಅದು ನಿಮ್ಮ ಧರ್ಮಕ್ಕೆ ಅಡ್ಡಿಯಾಗಿ ಬರೋದಿಲ್ಲ. ಯೋಗ ನಿಮ್ಮ ಧರ್ಮದೊಡನೆಯ ಕದನಕ್ಕೆ ಇಳಿಯೋದಿಲ್ಲ, ಮತ್ತು ಯೋಗವು ನಿಮ್ಮ ವಿಶ್ವಾಸವನ್ನು ಮತ್ತಷ್ಟು ದೃಢಪಡಿಸುತ್ತೆ. ಇದು ಜಸ್ಟ್ ನಾನು ಕೊಟ್ಟಿರುವಂತಹ ಎಕ್ಸಾಂಪಲ್ ಅಷ್ಟೇ. ಮತ್ತು ನಾನು ಬೇರೆ ಯಾವುದೇ ರೀತಿಯಾದಂತಹ ಹಾದಿಯಲ್ಲಿ ನಾನು ಹೋಗ್ತಾ ಇಲ್ಲ. ಯೋಗದ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಯೋಗವನ್ನು ನಾವು ನಮ್ಮಲ್ಲಿ ರೂಢಿಸ್ಕೊಂಡ್ರೆ ಏನೆಲ್ಲ ಉಪಯುಕ್ತವಾಗತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ಕೊಡುವಂತಹ ಕೆಲಸವನ್ನು ಮಾಡ್ತಿದ್ದೀನಿ. ನೋಡಿ, ಯೋಗವನ್ನು ಒಂದು ವಿಜ್ಞಾನದಂತೆ ನಾವು ಕಾಣಬಹುದು.